ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಲಸಂದೆ ಕಾಳಿನ ಪಲ್ಯ ಮಾಡೋ ವಿಧಾನನ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನು ಬೇಕಾಗಿರೋವಂಥದ್ದು ಅಲಸಂದೆ ಕಾಳು ಬೇಯಿಸಿದ್ದು, ಅಲಸಂದೆ ಕಾಳಿನ ಜೊತೆನೇ ಟೊಮೊಟೊನೂ ಬೇಯಿಸ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿ, ಹಾಗೆ ಹಸಿ ಖಾರ, ಮತ್ತು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಗರಂ ಮಸಾಲ, ಹಾಗೆ ಅರಿಶಿನ ಪುಡಿ, ಹಾಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಂದೆರಡು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟು ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯ್ದ ನಂತರ ನಾವು ಅದಕ್ಕೆ ಸಾಸಿವೆ ಹಾಕ್ಕೊಬೇಕು. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಕರಿಬೇವು ಸೊಪ್ಪು, ಒಂದೆರಡು ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊತಿದ್ದೀನಿ. ಹಾಗೆ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ತಿರುಗಿಸ್ಕೊಬೇಕು. ನೆಕ್ಸ್ಟು ಹೆಚ್ಚಿಟ್ಕೊಂಡಂಥ ಈರುಳ್ಳಿನೂ ಹಾಕ್ಕೊತೀನಿ. ಈರುಳ್ಳಿ ಹಾಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು ಸ್ವಲ್ಪ. ಅದು ನಮಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನಾವು ಈರುಳ್ಳಿನ ತಿರುಗಿಸ್ಕೋತಾ ಇರಬೇಕು. ನೋಡಿ, ಇಷ್ಟು ಬೇಯ್ದಿದೆ. ಇನ್ನೊಂದು ಸ್ವಲ್ಪ ಬೆಂದಾದಮೇಲೆ ನಾವು ಇದಕ್ಕೆ ಏನು ಮಾಡಿಟ್ಕೊಂಡಿದ್ನೋ ನಾನು ಹಸಿ ಖಾರ, ಅದನ್ನು ಈ ಟೈಮಲ್ಲೇ ಹಾಕ್ಕೊತೀನಿ ನಾನು. ನೋಡಿ, ಇವಾಗ ಹಸಿ ಖಾರ ಹಾಕ್ಕೊಳ್ಳೋಣ. ಹಸಿ ಖಾರಕ್ಕೆ ನಾನಿಲ್ಲಿ ತೊಗೊಂಡಿರೋ ಅಂಥದ್ದು ಒಂದು 5-6 ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಇದನ್ನು ಹಾಕಿ ಕುಟ್ಟಿಟ್ಕೊಂಡಿದ್ದೀನಿ. ನಾನು ಯಾವಾಗಾದರೂ ಪಲ್ಯ ಮಾಡಬೇಕು ಅಂದಾಗ ಇದನ್ನು ಹಾಕ್ಕೊತೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು ಹಸಿ ಖಾರ ಪಲ್ಯಗಳಿಗೆ. ಮಾಡಿ ಇಟ್ಕೋಬೋದು, ಸ್ಟೋರ್ ಮಾಡಿ, ಇಲ್ಲ ಅಂದರೆ ನಮಗೆ ಬೇಕು ಅಂದ ತಕ್ಷಣವೂ ಮಾಡ್ಕೊಬೋದು. ನೋಡಿ, ಇಷ್ಟ ಆಗಿದೆ. ಇದಕ್ಕೆ ನಾನೀಗ ಬೇಯಿಸಿಟ್ಕೊಂಡಿದ್ನಲ್ಲ ಅಲಸಂದೆ ಕಾಳಿನ ಜೊತೆನೇ ನಾನು ಟೊಮೊಟೊನ ಬೇಯಿಸಿಟ್ಕೊಂಡಿದ್ದೆ. ಸೊ ಹಾಗಾಗಿ ಇವಾಗ ಹಾಕ್ಕೊತೀನಿ, ಇಲ್ಲ ಅಂದರೆ ಹಾಗೆ ಟೊಮೊಟೊನೂ ಹೆಚ್ಚಿ ಹಾಕ್ಕೋಬೋದು.
ಇದಕ್ಕೆ ಸ್ವಲ್ಪ ನಾನು ಬೇಯಿಸಿಟ್ಕೊಂಡಂಥ ನೀರನ್ನು ಚೆಲ್ಲಿಲ್ಲ, ಅದನ್ನು ಗ್ರೇವಿ ಥರ ಬೇಕಲ್ಲ, ಹಾಗಾಗಿ ಅದೇ ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ ಹೀಗಾಗಿದೆ, ಸ್ವಲ್ಪ ಬೆಂದಿದೆ. ಇದೇ ಟೈಮಲ್ಲಿ ನಾವಿವಾಗ ಗರಂ ಮಸಾಲ ಮತ್ತು ಅರಿಶಿನ ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಹಿಂಗೆ ಸ್ವಲ್ಪ ತಿರುಗಿಸ್ಕೊಂಡು ನೆಕ್ಸ್ಟು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ ಇದಕ್ಕೆ. ಯಾಕಂದರೆ ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಮಾಡ್ಕೋಬೇಕು ಅಂತ ಅಂದಾಗ ಸ್ವಲ್ಪ ನೀರು, ಅಂದರೆ ಕಾಳು ಬೇಯಿಸಿದ ನೀರನ್ನೇ ಇಟ್ಕೊಂಡಿದ್ನಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ಇಲ್ಲಿ ರುಚಿ ನಾನು ಕಾಳು ಬೇಯಿಸುವಾಗಲೇ ಹಾಕ್ಕೊಂಡಿದ್ದೆ, ಹಾಗಾಗಿ ಇದಕ್ಕೆ ರುಚಿ ಹಾಕಿಲ್ಲ. ಇದಕ್ಕೆ ನಾವು ಬೇಕು ಅಂದರೆ ಸಬ್ಬಕ್ಕಿ ಸೊಪ್ಪು ಹಾಕ್ಕೋಬೋದು, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಸಬ್ಬಕ್ಕಿ ಸೊಪ್ಪು. ಈಗ ನೋಡಿ, ನಾನು ಅಲಸಂದೆ ಕಾಳು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಈ ಗ್ರೇವಿ ಒಳಗಡೆ ಅಲಸಂದೆ ಕಾಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿರತ್ತೆ. ಸೊ ಈ ಟೈಮಲ್ಲಿ ನೋಡ್ಕೊಳ್ಳಿ, ಸ್ವಲ್ಪ ನಿಮಗೆ ಉಪ್ಪು ಸಾಲಿಲ್ಲ ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಬೋದು. ಖಾರನೂ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ನೋಡಿ, ರೆಡಿಯಾಗಿದೆ ಈಗ ಅಲಸಂದೆ ಕಾಳಿನ ಪಲ್ಯ. ನಮ್ಮ ಮನೇಲಿ ನಾನು ಈ ಅಲಸಂದೆ ಕಾಳಿನ ಪಲ್ಯಕ್ಕೆ ಸಜ್ಜೆ ರೊಟ್ಟಿ ಮಾಡಿದ್ದೆ. ಸೊ ಸಜ್ಜೆ ರೊಟ್ಟಿ ಅಲಸಂದೆ ಕಾಳಿನ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರತ್ತೆ. ಆಲ್ಮೋಸ್ಟ್ ಈ ಪಲ್ಯ ಒಂದು ಎಲ್ಲದಕ್ಕೂ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರತ್ತೆ. ಇದ್ರ ಜೊತೆ ನಾವು ಸಬ್ಬಕ್ಕಿ ಸೊಪ್ಪು ಹಾಕಿದ್ವಿ ಅಂದರೆ ಹೇಳ್ದಂಗೆ ತುಂಬಾ ಟೇಸ್ಟ್ ಚೆನ್ನಾಗಿರತ್ತೆ. ನೋಡಿ, ನಾನು ಸಜ್ಜೆ ರೊಟ್ಟಿನೂ ಮಾಡ್ಕೊಂಡಿದ್ದೀನಿ. ಸಜ್ಜೆ ರೊಟ್ಟಿ ಬೇಯಿಸ್ಕೊಂಡು ಮತ್ತು ಸಜ್ಜೆ ರೊಟ್ಟಿ ಮೇಲೆ ನೀರು ಹಾಕೋದು ಯಾಕೆ ಅಂತ ಅಂದರೆ ಅಲ್ಲಿ ಅಂಟ್ಕೊಂಡಿರೋವಂಥ ಒಣ ಹಿಟ್ಟಿರುತ್ತಲ್ಲ, ಅದನ್ನು ಈ ನೀರು ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ನೀರು ಹಾಕಿ ಸ್ವಲ್ಪ ಬಟ್ಟೆಯಲ್ಲಿ ಒದ್ದೆ ಮಾಡಿ ಹಚ್ಚೋದು. ನೋಡಿ, ಸಜ್ಜೆ ರೊಟ್ಟಿನೂ ರೆಡಿ ಆಯಿತು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ ಸಜ್ಜೆ ರೊಟ್ಟಿ ಮತ್ತು ಅಲಸಂದೆ ಕಾಳಿನ ಪಲ್ಯ ಹೇಗಿತ್ತು ಅಂತ. Thank you.